ನಿಮ್ಗೆ ಇವಾಗಲೇ ಗೊತ್ತಿದೆ, ನಾವು ಶೈಕ್ಷಣಿಕ ಕ್ಷೇತ್ರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಎಷ್ಟಾದರೆ ಅಷ್ಟು, ಎಲ್ಲಿ ಸಾಧ್ಯವಾದರೆ ಅಷ್ಟು, ಕೈಲಾದಷ್ಟು ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ರಂಗದಲ್ಲಿ ಎಷ್ಟಾದರೆ ಅಷ್ಟು ಕೆಲಸ ಮಾಡ್ತಾಯಿದ್ದೀವಿ. ಇದಕ್ಕೆ ಯಾವುದೇ ರಾಜಕೀಯ ಲೇಪ ಬೆರೆಸೋದು ಬೇಡ, ಮೊದಲಲ್ಲೇ ಹೇಳ್ಬಿಡ್ತಾ ಇದ್ದೀನಿ. ಯಾವುದೇ ರಾಜಕೀಯ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋಂಥ ಕೆಲಸ ಏನಲ್ಲ. ಈಗಾಗಲೇ ನಾನು ನಾಲ್ಕೈದು ವರ್ಷದಿಂದ ನಿಮಗೆಲ್ಲರಿಗೂ ಚಿರಪರಿಚಿತ ಇದ್ದೀನಿ. ಸಂದೀಪ್ ರೆಡ್ಡಿ ಅಂತಂದರೆ ಏನೋ ಒಂದು ಕೆಲಸ ಮಾಡ್ತಾರೆ ಅನ್ನೋವಂಥದ್ದು ಚಿಕ್ಕಬಳ್ಳಾಪುರದಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ ನಾನು ಈ ನಡುವೆ ತುಂಬ ದಿವಸದಿಂದ ಇದೊಂದು ಕನಸಿತ್ತು ನನಗೆ, ಕನಸು, ಒಂದು ಗುರಿ, ಒಂದು ಆಶಯ ಇತ್ತು. ಏನಂದರೆ ನಾವು ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಪೆರೆಸಂದ್ರದಲ್ಲಿ. ನಮ್ಮ ಪೆರೆಸಂದ್ರ ಭಾಗದಲ್ಲಿ ದಲಿತರ ಸಂಖ್ಯೆ ಅತಿ ಹೆಚ್ಚು. ಈಗ ದಲಿತರ ಜೊತೆ ನಮಗೆ ಅವಿನಾಭಾವ ಸಂಬಂಧ ಆವತ್ತಿಂದನೂ ಸಹ ಆ ಒಂದು ಕಮ್ಯುನಿಟಿ ಜೊತೆ. ಯಾಕೆ ಅಂತ ಗೊತ್ತಿಲ್ಲ, ಮನೆಯಲ್ಲಿ ಬೇರೆ ಬೇರೆ ವಿಷಯಗಳಿಗೆ ನಮ್ಮ ಮನೆಗೆ ಜಾಸ್ತಿನೇ ಬರ್ತಿದ್ರು. ನಮ್ಮ ತಂದೆ ತಾಯಿ ಅವ್ರ ಜೊತೆ ನಡ್ಕೊಂಡು ತಿಂತಿದ್ದ ರೀತಿ, ಅವ್ರು ನಮಗೆ ಕೊಡ್ತಾ ಇದ್ದಿದ್ದಂಥ ಪ್ರೀತಿ ಎಲ್ಲ ಅದಂಗೆ ಒಂದು ಜೊತೆಗೆ ನಾನು ಅವ್ರ ಜೊತೆನೇ ಬೆಳೆದಿದ್ದರಿಂದ ಮತ್ತು ಅವರ ಕಷ್ಟಗಳು, ಅವರ ನೋವುಗಳನ್ನು ತುಂಬ ಹತ್ತಿರದಿಂದ ನೋಡೋದ್ರಿಂದ ಏನಾದರೂ ಆ ಒಂದು ಸಮುದಾಯಕ್ಕೆ ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆ ಸಲ್ಲಿಸಬೇಕು ಅನ್ನೋದು ಮೊದಲಿಂದ ನನಗಿತ್ತು. ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟರು, ನಮ್ಮ ದೇಶಕ್ಕೆ ಒಂದು ಗೊತ್ತು ಗುರಿ ಕೊಟ್ಟಂತಹ ವ್ಯಕ್ತಿ. ಅವರು ಬಂದಂತಹ ಸಮುದಾಯ ಇವತ್ತು ಸಹ ಸುಮಾರು ಎಪ್ಪತ್ತೈದು ವರ್ಷಗಳಾದ ನಂತರ ಸಹ ಇವತ್ತೂ ಸಹ ಅವರು ತುಳಿತಕ್ಕೆ ಒಳಗಾಗಿದ್ದಾರೆ. ಮೊನ್ನೆ ಮೂರು ದಿವಸದಿಂದ ಕೂಡ ಯಾವುದೋ ಒಂದು ನ್ಯೂಸಲ್ಲೋ ಏನೋ ಓದ್ತಿದ್ದೆ, ಯಾವುದೋ ಒಂದು ದಲಿತ ಮಹಿಳೆ ಚೇರ್ಮನ್ ಆಗ್ತಾರೆ, ಯಾವುದೋ ಒಂದು ಅಧಿಕಾರಕ್ಕೆ ಬರ್ತಾರೆ ಅಂತಂದರೆ ಒಂದಷ್ಟು ಜನ ಬೇರೆ ಜಾತಿಯ ಜನ ಅಲ್ಲಿಗೆ ಬರೋದಿಲ್ಲ ಅನ್ನುವಂತಹ ಮಟ್ಟದಲ್ಲಿ ಇವತ್ತು ಇದ್ದಾರೆ ಅಂತಂದರೆ ನಮ್ಮ ದೇಶ ಯಾವ ಕಡೆ ಇನ್ನೂ ಹೋಗ್ತಿದೆ, ಯಾವಾಗ ಇದು ಅಭಿವೃದ್ಧಿ ಆಗುತ್ತೆ, ಇದೆಲ್ಲ ನಿಜನಾ ಸುಳ್ಳ ನಂಗೆ ಅರ್ಥ ಆಗ್ತಿಲ್ಲ. ಇನ್ನೂ ಅದೇ ಮಟ್ಟದಲ್ಲೇ ಇದ್ದೀವಿ. ಮತ್ತು ಏನೇ ಇದ್ರೂ ಸಹ ಇದರಿಂದ ಎಲ್ಲ ನೋವು ತಿಂತಾ ಇರೋರು ದಲಿತ ಸಮುದಾಯ. ಈ ಒಂದು ನಿಟ್ಟಿನಲ್ಲಿ ಏನಾದರೂ ಒಂದು ಒಂದು ಅಳಿಲು ಸೇವೆ ಮಾಡಬೇಕು, ಏನು ಮಾಡ್ಬೋದು? ನನಗೆ ಗೊತ್ತಿರೋ ಹಂಗೆ ನಂದು ಒಂದು ಏನು ಉದ್ದೇಶ ಏನಿದೆ, ನಂದು ಗುರಿ ಏನಿದೆ ಅಂತಂದರೆ, ನನ್ನ ಕನಸು ಈ ಭಾರತ ದೇಶ ಏನಾದರೂ ಬದಲಾಗಬೇಕು ಅಂತಂದರೆ ಒಂದು ಕ್ವಾಲಿಟಿ ಎಜುಕೇಷನ್ನು ಮಕ್ಕಳಿಗೆ ಸಿಕ್ಕಿದ್ರೆ ಮಾತ್ರ ಈ ಭಾರತ ದೇಶ ಬದಲಾಗುತ್ತೆ. ನಮ್ಮ ಹಕ್ಕುಗಳು, ನಮ್ಮ ಜವಾಬ್ದಾರಿ ಯಾವಾಗ ತಿಳ್ಕೊತೀವಿ ಅಂತಂದರೆ ನಮ್ಮ ಒಂದು ವಿದ್ಯೆ ನಾವು ಕಲಿತಾಗ, ನಮಗೆ ಜ್ಞಾನ ಇದ್ದಾಗ. ಇವಾಗ ನಾವೆಲ್ಲ ಹಳ್ಳಿಗಳಲ್ಲಿ ಹುಟ್ಟಿದಂಥವ್ರು, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದಿದಂಥವ್ರು, ಫೀಸ್ ಕಟ್ಟೋಕ್ಕೆ ಕಷ್ಟ ಇದ್ದಂಥವ್ರು, ನಾವೆಲ್ಲ ಇವತ್ತೇನಾದರೂ ಹೊರಗಡೆ ಹೋಗಿ ಏನಾದರೂ ಸಾಧನೆ ಮಾಡ್ತಿದ್ವಿ ಅಂತಂದರೆ it is only because of the education. ಎಜುಕೇಷನ್ಗೋಸ್ಕರ ಹೊರಗಡೆ ಹೋದ್ವಿ, ಅಲ್ಲಿ ಒಂದು ಹೊಸ ಆಯಾಮಗಳು ನಮಗೆ ಕಾಣಿಸ್ತು. ಅದರಿಂದ ಎಲ್ಲ ನಾವು ಹೊರಗಡೆ ಬಂದು ಇವತ್ತೇನೋ ಒಂದು ಒಂದು ಮಟ್ಟಕ್ಕೆ ಇವತ್ತು ಬೆಳ್ಕೊಳೋ ಅಂತಹ ಪರಿಸ್ಥಿತಿ ಇದೆ. ಸರಸ್ವತಿಗೆ ಮತ್ತು ಲಕ್ಷ್ಮಿಗೆ ತುಂಬ ಅವಿನಾಭಾವ ಸಂಬಂಧ.
ಸೊ ಅಂತಹ ಸರಸ್ವತಿನ ನಾವು ಗಳಿಸ್ಬಿಟ್ರೆ ಲಕ್ಷ್ಮಿನ ಗಳಿಸೋದೇನು ತೊಂದರೆ ಇಲ್ಲ. ಲಕ್ಷ್ಮಿ ಬಂತು ಅಂತಂದರೆ ಎಲ್ಲರ ಜೀವನ ಮಟ್ಟ ಸುಧಾರ ಸುಧಾರಣೆ ಆಗುತ್ತೆ. ಅದೇ ರೀತಿ ದೇಶ ಮುಂದುವರಿಯುತ್ತೆ ಅನ್ನೋದು ನನ್ನ ನನ್ನ ಒಂದು ಉದ್ದೇಶ. ಸೊ ಅದಕ್ಕೋಸ್ಕರ ಏನಂತಂದರೆ ದಲಿತ ಸಮುದಾಯದ ಸ್ಟೂಡೆಂಟ್ಸ್ಗೆ ನಾನು ಒಂದಷ್ಟು ಸ್ಕಾಲರ್ಶಿಪ್ಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅದರ ಮೊದಲ ಹಂತವಾಗಿ, ಯಾಕೆಂತಂದರೆ ಈ ಒಂದು ಏನೇ ನಾನು ಒಂದು ಯೋಜನೆಗಳು ಮಾಡ್ತಿದ್ದೀನಿ, ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನ ನನ್ನ ಕೆಲವು ಟ್ರಸ್ಟ್ನ ಸದಸ್ಯರು ಸಹ ಇದ್ದಾರೆ, ಎಲ್ಲರಿಗೂ ಗೊತ್ತು. ಯಾವುದು ಟ್ರಸ್ಟ್ ಮಾಡಿದ್ದೀನಿ ಅಂತ ಇನ್ನೆಲ್ಲಿಂದನೋ ದುಡ್ಡು ತೊಗೊಂಬರೋದಾಗಲಿ, ಯಾರ ಹತ್ರನೋ ಹೋಗಿ ದುಡ್ಡು ಕೇಳೋದಾಗಲಿ ಏನೂ ಮಾಡ್ದಿರ, ನಾನು ನನ್ನ ಕಷ್ಟ ಬಿದ್ದ ದುಡ್ಡು ಹಣದಲ್ಲಿ, ಮತ್ತು ಒಂದೊಂದು ಸಲ ಬೆರಳೆಣಿಕೆಯಷ್ಟು ಸಲ ನನ್ನ ಒಂದಷ್ಟು ಸ್ನೇಹಿತರು ಸಹ ನನಗೆ ನನ್ನ ಜೊತೆ ನಿಂತಿರೋ ಅಂಥ ಉದಾಹರಣೆಗಳಿದೆ. ಆದರೂ ಸಹ ಒಂದು ತೊಂಬತ್ತು ತೊಂಬತ್ತೈದು ಭಾಗ ಏನಿದೆ ಇದು it's all my hard earned money. So ಅದನ್ನು ನನ್ನ ಲಿಮಿಟೇಷನ್ಸಲ್ಲಿ ಏನಾದರೂ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇತ್ತು. ಆ ಉದ್ದೇಶಕ್ಕೊಂದು ರೂಪ ಕೊಡಬೇಕು ಅಂತ ನನ್ನ ಸ್ನೇಹಿತರ ಜೊತೆ ಎಲ್ಲ ಮಾತಾಡಿ, ವೆಂಕಟ್ ಜೊತೆ ಎಲ್ಲ ಮಾತಾಡಿದಾಗ ಏನು ಮಾಡ್ಬೋದು ಏನು ಇದನ್ನೆಲ್ಲ ಒಂದು ಮಾತುಕತೆ ಆಯಿತು. ಅದರ ಪ್ರಕಾರ ಈಗ ನಾನು ಸ ನಮ್ಮ ತಾಲೂಕಿನ ಮಟ್ಟಕ್ಕೆ, ವಿಧಾನಸಭಾ ಕ್ಷೇತ್ರ ಮಟ್ಟಕ್ಕಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ರಾಜಕೀಯಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಮ್ಮ ತಾಲೂಕು ಮಟ್ಟದಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಿರಲಿ ಅಥವಾ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿರಲಿ, ಎಸ್ ಸಿ ಎಸ್ ಟಿ ಮಕ್ಕಳು ಯಾರು ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಮಾರ್ಕ್ಸ್ ತಗೊತಾರೆ ಅವ್ರಿಗೆ ಐದು ಹತ್ತನೇ ಕ್ಲಾಸಲ್ಲಿ ಐದು ಸಾವಿರ ರೂಪಾಯಿ, ತೊಂಬತ್ತು ಪರ್ಸೆಂಟ್ಗಿಂತ ಯಾರು ಹೆಚ್ಚಾಗಿ ತಗೊತಾರೆ ಅವರಿಗೆ ಹತ್ತು ಸಾವಿರ ರೂಪಾಯಿ. ಅದೇ ರೀತಿ ಯಾರು ಮೆಡಿಕಲ್ ಕಾಲೇಜಿಗೆ ಹೋಗ್ತಾರೆ, ಮೆಡಿಕಲ್ ಸೀಟ್ ತಗೊತಾರೆ, ಹತ್ತು ಟಾಪ್ ಇದರಲ್ಲಿ ಯಾರು ಇರ್ತಾರೆ ನಮ್ಮ ತಾಲೂಕಲ್ಲಿ ಮಾರ್ಕ್ಸ್ ಜಾಸ್ತಿ ತಗೊಂಡು ಆ ರ್ಯಾಂಕಿಂಗ್ ಯಾರು ನೀಟಲ್ಲಿ ಜಾಸ್ತಿ ತಗೊಂಡಿರ್ತಾರೆ ಹತ್ತು ಜನಕ್ಕೆ ತಲಾ ಒಂದು ಲಕ್ಷ ರೂಪಾಯಿ. ಆಮೇಲೆ ಇಂಜಿನಿಯರಿಂಗ್ ಹೋಗುವಂತಹ ಇಪ್ಪತ್ತು ಜನ ಮಕ್ಕಳಿಗೆ, ದಲಿತ ಮಕ್ಕಳಿಗೆ, ಎಸ್ ಸಿ ಎಸ್ ಟಿ ಮಕ್ಕಳಿಗೆ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತು ಜನಕ್ಕೆ. ಇದನ್ನು ಅವ್ರಿಗೆ ಫೀಸ್ ಕಟ್ಟೋದಕ್ಕೆ ಯೂಸ್ ಮಾಡೋ ಥರ ಒಂದು ಮಾಡಬೇಕು. ಅದಕ್ಕೂ ಪ್ರತಿ ವರ್ಷವೂ ಇದನ್ನು ಕೊಡಬೇಕು. ಈ ಸಂಖ್ಯೆ ಮುಂದೆ ದೊಡ್ಡದಾಗ್ಬೋದು ಅಥವಾ ಈ ಹಣ ದೊಡ್ಡದಾಗ್ಬೋದು. ಇವತ್ತು ನನಗಿರೋ ಒಂದು ಲಿಮಿಟೇಷನ್ಸಲ್ಲಿ ಈ ಒಂದು ಮಕ್ಕಳಿಗೆ ನಾವು ಅವ್ರ ಜೊತೆ ನಿಂತ್ಕೊಬೇಕು. ಎಜುಕೇಷನ್ಗೆ ಫೀಸ್ ಕಟ್ಟೋಕ್ಕೆ ಈಗಾಗಲೇ ನನಗೆ ಗೊತ್ತಿದೆ, ತುಂಬ ಜನಕ್ಕೆ ನಾವೇನು ಪ್ರೆಸ್ ಮೀಟೇ ಮಾಡಿ ಮಾಡಬೇಕಾಗಿಲ್ಲ, ತುಂಬ ಜನಕ್ಕೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ತುಂಬ ಜನಕ್ಕೆ ಫೀಸ್ ಕಟ್ಕೊಂಡು ಬರ್ತಿದ್ದೀವಿ. ಅದ್ರ ಜೊತೆಗೆ ಸುಮಾರು ಶಾಲೆಗಳನ್ನ ದತ್ತಕ್ಕೆ ತಗೊಂಡಿದ್ದೀವಿ. ಆ ಶಾಲೆಗಳನ್ನ ಯಾವ ರೀತಿ ಮಾಡ್ತಿದ್ದೀವಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಬಟ್ ಈ ಸಲ ದಲಿತ ಸಮುದಾಯಕ್ಕೆ ಏನಾದರೂ ಒಂದು ಮಾಡಬೇಕು, ಅವ್ರಿಗೂ ನನಗೂ ಒಂದು ಅವಿನಾಭಾವ ಒಂದು ಸಂಬಂಧ ಅಂತ ನಾನು ಏನು ಮೊದಲಲ್ಲೇ ಹೇಳಿದೆ, ಅದಕ್ಕೋಸ್ಕರ ಅವ್ರಿಗೇನಾದರೂ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಒಂದು ಕಾರ್ಯನ ಮಾಡ್ತಿದ್ದೀನಿ. ಅದನ್ನು ನಿಮ್ಮ ಮುಖಾಂತರ ಜನಗಳಿಗೆ ತಿಳಿಬೇಕು. ಯಾರ್ಯಾರು ಅದಕ್ಕೆ ಅರ್ಹರಿದ್ದಾರೆ ಅವರೆಲ್ಲರಿಗೂ ನಮ್ಮ ಟ್ರಸ್ಟ್ನ ಆಫೀಸ್ನ ಸಂಪರ್ಕ ಮಾಡಿದ್ರೆ ಈ ಎಕ್ಸಾಮ್ಸ್ ಆದಮೇಲೆ, ಸೊ ವಿತ್ ಮಾರ್ಕ್ಸ್ ಕಾರ್ಡ್ಸು ಇದು ಎಲ್ಲ ಅಪ್ಲಿಕೇಶನ್ಸು ಇದೆಲ್ಲ ಏನೇನಿದೆಯೋ ಅದೆಲ್ಲ ಕೊಡ್ತೀವಿ. ಯಾರನ್ನ ಸಂಪರ್ಕ ಮಾಡಬೇಕು ಆ ನಂಬರ್ಸ್ಗಳೆಲ್ಲ ಕೊಡ್ತೀವಿ. ಅವ್ರನ್ನ ಸಂಪರ್ಕ ಮಾಡಿದಾಗ ಅವ್ರಿಗೆ ಆ ಅರ್ಹ ವಿದ್ಯಾರ್ಥಿಗಳಿಗೆ ನಾವು ಈ ಫೀಸ್ ಕಟ್ಟೋದಕ್ಕೆ ನಾವು ಏನೀಗ ಅಮೌಂಟ್ ಹೇಳಿದ್ದೀವಿ ಅದನ್ನು ಮಾಡೋ ಅಂಥ ಕೆಲಸ ಮಾಡ್ತೀವಿ. ಹೇಳಿ.